ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಚರ್ಚಿಸ್ಲಿರೋ ವಿಷಯ ಕುಂಡಲಿನಿ. ಈ ಹೆಸರನ್ನ ನಾವೆಲ್ಲ ಎಲ್ಲೋ ಒಂದು ಕಡೆ ಕೇಳಿರ್ತೀವಿ. ಯೋಗ, ಧ್ಯಾನ, ಆಧ್ಯಾತ್ಮ ಅಂದಾಗ ಈ ಮಾತು ಬಂದೇ ಬರುತ್ತೆ. ಇದೊಂದು ದೈವಿಕ ಶಕ್ತಿ, ಜ್ಞಾನೋದಯಕ್ಕೆ ಒಂದು ದಾರಿ ಅಂತ ಸಾಮಾನ್ಯವಾಗಿ ನಂಬಲಾಗಿದೆ. ಆದ್ರೆ ನಮಗೆ ಸಿಕ್ಕಿರೋ ಕೆಲವು ಮೂಲಗಳು ಇದ್ರ ಬಗ್ಗೆ ಒಂದು ಸಂಪೂರ್ಣ ಭಿನ್ನವಾದ, ಸ್ವಲ್ಪ ಶಾಕಿಂಗ್ ಅಂತಾನೆ ಹೇಳಬಹುದಾದ ಒಂದು ಚಿತ್ರಣವನ್ನ ಕೊಡುತ್ತೆ.
ಹೌದು. ಈ ಮೂಲಗಳ ಪ್ರಕಾರ ಕುಂಡಲಿನಿ ಜಾಗೃತಿ ಎನ್ನುವುದು ನಾವು ಅಂದುಕೊಂಡಿರೋ ಆ ದೈವಿಕ ಪಯಣ ಅಲ್ವೇ ಅಲ್ಲ. ಬದಲಿಗೆ ಅದು ತುಂಬಾನೇ ಅಪಾಯಕಾರಿ ಮತ್ತು ಅದರ ಮೂಲ ಉದ್ದೇಶವೇ ಬೇರೆ ಇದೆ ಅಂತ ಈ ಲೇಖನಗಳು ವಾದಿಸ್ತವೆ. ಸೊ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯಲ್ಲಿ ಈ ದೃಷ್ಟಿಕೋನದಲ್ಲಿರೋ ಪ್ರಮುಖ ಅಂಶಗಳನ್ನಷ್ಟೇ ನಾವು ಪರಿಶೀಲಿಸೋಣ. ಅಂದ್ರೆ ಈ ಮೂಲಗಳ ಪ್ರಕಾರ ಕುಂಡಲಿನಿ ಅಂದ್ರೇನು, ಅದರ ಅಪಾಯಗಳೇನು, ಮತ್ತೆ ಯಾಕೆ ಇದರ ಬಗ್ಗೆ ಇಷ್ಟೊಂದು ಎಚ್ಚರಿಕೆ ಬೇಕು ಅನ್ನೋದನ್ನ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇದಾಗಿ ಈ ಕುಂಡಲಿನಿ ಶಕ್ತಿಯ ಮೂಲಭೂತ ಪರಿಕಲ್ಪನೆಯಿಂದಲೇ ಆರಂಭಿಸೋಣ. ಸಾಮಾನ್ಯವಾಗಿ ಹೇಳೋದು, ಇದು ನಮ್ಮ ಬೆನ್ನುಮೂಳೆಯ ತಳದಲ್ಲಿ, ಅಂದ್ರೆ MuladharaChakra ದಲ್ಲಿ ಸುರುಳಿ ಸುತ್ತುಕೊಂಡು ಮಲಗಿರೋ ಒಂದು ಕಾಸ್ಮಿಕ್ ಎನರ್ಜಿ. ಇದನ್ನ ಎಬ್ಬಿಸಿದ್ರೆ, ಅಂದ್ರೆ ಜಾಗೃತಗೊಳಿಸಿದ್ರೆ, ಅದು ಮೇಲಕ್ಕೆ ಚಲಿಸಿ ಸಹಸ್ರಾರ ಚಕ್ರವನ್ನ ತಲುಪುತ್ತೆ. ಆಗ ಜ್ಞಾನೋದಯ, ಸಮಾಧಿ ಸ್ಥಿತಿ ಎಲ್ಲ ಸಿಗತ್ತೆ ಅಂತ. ಇದಿಷ್ಟು ನಮ್ಗೆಲ್ಲ ಗೊತ್ತಿರೋ ವಿಚಾರ. ಆದ್ರೆ ಈ ಸೋರ್ಸ್ಗಳು ಇದಕ್ಕೊಂದು ದೊಡ್ಡ ಟ್ವಿಸ್ಟ್ ಕೊಡುತ್ತವೆ ಅಂತ ಹೇಳಿದ್ರಿ.
ಖಂಡಿತ. ಇಲ್ಲಿರೋ ಅತ್ಯಂತ ಅಚ್ಚರಿಯ ವಿಷಯ ಅಂದ್ರೆ, ಈ ದೃಷ್ಟಿಕೋನದ ಪ್ರಕಾರ ಕುಂಡಲಿನಿ ಜಾಗೃತಿ ಅನ್ನೋದು ಸಂಪೂರ್ಣವಾಗಿ ಒಂದು ನಾಸ್ತಿಕ ಪ್ರಣಾಳಿ.
ಒಂದು ನಿಮಿಷ. ನಾಸ್ತಿಕ ಪ್ರಣಾಳಿನ? ಅಂದ್ರೆ ದೇವರನ್ನ ನಂಬದೇ ಇರೋದು ಅಂತನಾ? ಆಧ್ಯಾತ್ಮಿಕ ಸಾಧನೆಯಲ್ಲಿ ಇದು ಹೇಗೆ ಸಾಧ್ಯ?
ಹೌದು, ಅದೇ ಇಲ್ಲಿರೋ ವಿಚಿತ್ರ. ಈ ಮಾರ್ಗದಲ್ಲಿ ಸಾಧಕ ದೇವರೇ ನನ್ನನ್ನು ಕಾಪಾಡು, ನನಗೆ ಜ್ಞಾನ ಕೊಡು ಅಂತ ಬೇಡಿಕೊಳ್ಳುವುದಿಲ್ಲ. ಬದಲಿಗೆ ಅವನು ನಾನೇ ದೇವರು, ನನಗಿಂತ ಬೇರೆ ಪರಮಾತ್ಮನಿಲ್ಲ, ನನ್ನೊಳಗಿನ ಶಕ್ತಿಯೇ ಅಂತಿಮ ಅನ್ನೋ ಒಂದು ಅಹಂ ಬ್ರಹ್ಮಾಸ್ಮಿ ಸ್ಥಿತಿಗೆ ಹೋಗಲು ಪ್ರಯತ್ನಿಸುತ್ತಾನೆ.
ಓಹ್!
ಇದು ದೇವರನ್ನು ಹುಡುಕುವ ಮಾರ್ಗಕ್ಕಿಂತ ತನ್ನನ್ನೇ ದೇವರನ್ನಾಗಿಸಿಕೊಳ್ಳುವ ಪ್ರಯತ್ನ. ಹಾಗಾಗಿ ಈ ಲೇಖನಗಳು ಇದನ್ನು ನಾಸ್ತಿಕ ಅಥವಾ ದೇವರ ಅಸ್ತಿತ್ವಕ್ಕೆ ಸವಾಲು ಹಾಕುವ ದಾರಿ ಅಂತ ಕರೆಯುತ್ತೆ.
ಇದು ನಿಜಕ್ಕೂ ಒಂದು ಹೊಸ ಆಯಾಮ. ಹಾಗಾದ್ರೆ ಈ ವಾದದ ಪ್ರಕಾರ ಇಷ್ಟು ಪ್ರಚಂಡ ಶಕ್ತಿಯನ್ನ ತಲೆಯ ಮೇಲಿರೋ ಸಹಸ್ರಾರದಂತಹ ಉನ್ನತ ಸ್ಥಾನದಲ್ಲಿ ಇಡದೆ ದೇಹದ ಅತ್ಯಂತ ಕೆಳಭಾಗದಲ್ಲಿ, ಅಂದ್ರೆ ಲೈಂಗಿಕತೆ, ವಾಸನೆಗಳಿಗೆ ಸಂಬಂಧಿಸಿದ MuladharaChakra ದಲ್ಲಿ ಯಾಕೆ ಇಡ್ಲಾಗಿದೆ? ಇದಕ್ಕೇನಾದ್ರೂ ಕಾರಣ ಇದೆಯಾ?
ಅದಕ್ಕೊಂದು ನಿಖರವಾದ ಕಾರಣವಿದೆ ಅಂತ ಈ ಮೂಲಗಳು ಹೇಳ್ತವೆ.
ಆ ಶಕ್ತಿಯನ್ನು ಅಲ್ಲಿ ಇಟ್ಟಿರೋದೇ ನಮ್ಮನ್ನು ಈ ಪ್ರಪಂಚಕ್ಕೆ ಕಟ್ಟಿಹಾಕಲು.
ಕಟ್ಟಿ ಹಾಕ್ಲಿಕ್ಕ?
ಹೌದು, ಸೃಷ್ಟಿ ಮುಂದುವರಿಬೇಕು. ಮನುಷ್ಯನಲ್ಲಿ ಆಸೆಗಳು ಅಂದ್ರೆ ವಾಸನೆಗಳು ಹುಟ್ಟಬೇಕು, ಅವನು ಸಂಸಾರದಲ್ಲಿ ತೊಡಗೊಳ್ಬೇಕು. ಇದಕ್ಕಾಗಿಯೇ ಆ ಶಕ್ತಿಯನ್ನು ಮೂಲಾಧಾರದಲ್ಲಿ ಇಡಲಾಗಿದೆ.
ಓ, ಓಕೆ ಓಕೆ.
ನಾವು ನೋಡುವ ಎಲ್ಲಾ ಲೌಕಿಕ ಆಸೆಗಳು, ಒಳ್ಳೆ ಮನೆ, ಕಾರು, ಹಣ, ಅಧಿಕಾರ, ಸುಂದರವಾಗಿ ಕಾಣಬೇಕು ಅನ್ನೋ ಬಯಕೆ, ಇವೆಲ್ಲದರ ಮೂಲ ಪ್ರಚೋದನೆ ಬರೋದೇ ಅಲ್ಲಿಂದ.
ಅಂದ್ರೆ ನಮ್ಮೆಲ್ಲ ವರ್ಲ್ಡ್ಲಿ ಡಿಸೈರ್ಸ್ಗೆ ಅದೇ ಪವರ್ ಸೋರ್ಸ್ ಅಂತಾಯ್ತು. ಹಾಗಾದ್ರೆ ಆಸೆ ಈಡೇರ್ದೇ ಇದ್ದಾಗ ಬರೋ ಕೋಪ, ಹತಾಶೆಗೂ ಅದೇ ಕಾರಣ ಆಗಿರ್ಬಹುದಾ?
ಖಂಡಿತವಾಗಿಯೂ. ಆಸೆ ಮತ್ತು ಕ್ರೋಧ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಆ ಶಕ್ತಿಯೇ ನಮ್ಮನ್ನು ಈ ಪ್ರಾಪಂಚಿಕ ಚಕ್ರದಲ್ಲಿ ತಿರುಗಿಸ್ತಿರ್ತದೆ. ಕುಂಡಲಿನಿ ಸಾಧನೆ ಅಂದ್ರೆ ಆ ಚಕ್ರದಿಂದ ಹೊರಬರಲು ಆ ಶಕ್ತಿಯ ನೈಸರ್ಗಿಕ ಹರಿವನ್ನೇ ಬಲವಂತವಾಗಿ ತಿರುಗಿಸುವ ಒಂದು ಪ್ರಯತ್ನ.
ಈ ಹರಿವನ್ನು ತಿರುಗಿಸೋದು ಅನ್ನೋ ಪ್ರಕ್ರಿಯೆಯನ್ನು ವಿವರಿಸಲು ನಮ್ಮ ಸೋರ್ಸ್ಗಳಲ್ಲಿ ಒಂದು ಅದ್ಭುತವಾದ ರೂಪಕವನ್ನ ಬಳಸಲಾಗಿದೆ ಅಂತ ಕೇಳಿದ್ದೀನಿ. ಹಿಮಾಲಯದಿಂದ ಹುಟ್ಟಿ ಕೆಳಗೆ ಹರಿಯೋ ನದಿಗೆ ನಮ್ಮ ದೇಹದಲ್ಲಿರೋ ಶಕ್ತಿಯನ್ನು ಹೋಲಿಸಲಾಗಿದೆ. ಅಂದ್ರೆ ಮೆದುಳಿನಿಂದ ಶಕ್ತಿ ಹುಟ್ಟಿ ಕೆಳಮುಖವಾಗಿ ಹರಿದು ನಮ್ಮನ್ನು ಲೌಕಿಕ ಜೀವನದಲ್ಲಿ ಆಕ್ಟಿವ್ ಆಗಿ ಇಡುತ್ತೆ. ಆದ್ರೆ ಕುಂಡಲಿನಿ ಸಾಧನೆ ಅಂದ್ರೆ?
ಆ ನದಿಗೆ ಒಂದು ದೊಡ್ಡ ಅಣೆಕಟ್ಟು ಕಟ್ಟಿದಾಗೆ.
ಓ.
ನೀರನ್ನ ತಡೆದು ಅದರ ಸಹಜವಾದ ಹರಿವನ್ನ ಸಂಪೂರ್ಣವಾಗಿ ನಿಲ್ಲಿಸಿ ಅದನ್ನ ರಿವರ್ಸ್ ಪಂಪ್ ಮಾಡಿ ಅದು ಎಲ್ಲಿಂದ ಹುಟ್ಟಿತು ಅಂದ್ರೆ ಹಿಮಾಲಯಕ್ಕೆ ವಾಪಸ್ ಕಳಿಸುವ ಪ್ರಯತ್ನ.
ವಾವ್!
ನಮ್ಮ ದೇಹದಲ್ಲಿ ಹೇಳೋದಾದ್ರೆ ಮೂಲಾಧಾರದಲ್ಲಿ ಪ್ರಚಂಡವಾಗಿರೋ ಶಕ್ತಿಯನ್ನ ಅದರ ನೈಸರ್ಗಿಕ ಹರಿವಿಗೆ ವಿರುದ್ಧವಾಗಿ ಮತ್ತೆ ಮೆದುಳಿನ ಕಡೆಗೆ ನುಗ್ಗಿಸೋದು.
ಓಕೆ, ಈ ರೂಪಕ ಕೇಳೋಕ್ ಚೆನ್ನಾಗಿದೆ. ಆದ್ರೆ ಒಂದು ನದಿಯ ಹರಿವನ್ನು ಹಿಮ್ಮುಖವಾಗಿ ತಿರುಗಿಸಿದ್ರೆ ಏನಾಗ್ಬೋದು ಅಂತ ಊಹಿಸ್ಬೋದು. ಅಣೆಕಟ್ಟು ಒಡಿಬೋದು, ಪ್ರವಾಹ ಬರ್ಬೋದು. ಹಾಗಾದ್ರೆ ನಮ್ಮ ದೇಹದಲ್ಲಿ ಈ ರೀತಿ ಮಾಡಿದಾಗ ಆಗುವ ಅಪಾಯಗಳೇನು? ಯಾಕಂದ್ರೆ ನಮ್ಮ ಮೆದುಳು ಈಗಾಗ್ಲೇ ಸಾವಿರಾರು ಆಲೋಚನೆ, ಒತ್ತಡ, ಚಿಂತೆಗಳಿಂದ ತುಂಬಿರುತ್ತೆ.
ಅಪಾಯ ಇರೋದೇ ಅಲ್ಲಿ. ನಮ್ಮ ಮೆದುಳನ್ನು ಒಂದು ಸಾಮಾನ್ಯ ಮನೆಯ ಎಲೆಕ್ಟ್ರಿಕಲ್ ವೈರಿಂಗ್ ಅಂತ ಅಂದ್ಕೊಳ್ಳಿ. ಅದು ಒಂದು ನಿರ್ದಿಷ್ಟ ಪ್ರಮಾಣದ ವೋಲ್ಟೇಜನ್ನು ಮಾತ್ರ ತಡೆಯಬಲ್ಲದು.
ಸರಿ.
ದಿನನಿತ್ಯದ ಆಲೋಚನೆ, ಕನಸು, ಯೋಜನೆಗಳು, ಇಂದ್ರಿಯಗಳ ಅನುಭವ ಇಷ್ಟಕ್ಕೆ ಅದು ಫುಲ್ ಕೆಪಾಸಿಟಿಯಲ್ಲೂ ಕೆಲಸ ಮಾಡ್ತಿರುತ್ತೆ. ಈಗ ಕುಂಡಲಿನಿ ಅನ್ನೋ ಹೈ ಟೆನ್ಷನ್ ಪವರ್ ಲೈನ್ ಅನ್ನು ತಂದು ಆ ಮನೆಗೆ ಕನೆಕ್ಟ್ ಮಾಡಿದ್ರೆ ಏನಾಗುತ್ತೆ?
ಫ್ಯೂಸ್ ಹರೋಗುತ್ತೆ, ಇಡೀ ಸಿಸ್ಟಮ್ ಸುಟ್ಟೋಗ್ಬೋದು.
ಎಕ್ಸಾಕ್ಟ್ಲಿ. ಈ ಮೂಲಗಳು ಅದನ್ನೇ ಹೇಳೋದು. ಆ ಅಪಾರ ಶಕ್ತಿಯನ್ನು ನಿಭಾಯಿಸುವ ಸಾಮರ್ಥ್ಯ ನಮ್ಮ ನರಮಂಡಲಕ್ಕೆ ಇರೋದಿಲ್ಲ. ಹೀಗೆ ಬಲವಂತವಾಗಿ ಶಕ್ತಿಯನ್ನು ಹರಿಸಿದಾಗ ಮೆದುಳಿನ ಸೂಕ್ಷ್ಮತಂತುಗಳು ಹರಿದುಹೋಗ್ಬೋದು.
ಅಬ್ಬಾ!
ಇದು ತೀವ್ರವಾದ ಮಾನಸಿಕ ಅಸ್ವಸ್ಥತೆಗೆ ಕಾರಣವಾಗ್ಬೋದು. ಕೆಲವರು ಹುಚ್ಚರಾಗ್ಬೋದು. ಇದೊಂದು ರೀತಿಯಲ್ಲಿ ಆಧ್ಯಾತ್ಮಿಕ ಆತ್ಮಹತ್ಯೆ ಅಂತಾನೂ ಇದರಲ್ಲಿ ವರ್ಣಿಸಲಾಗಿದೆ.
ಇದು ಕೇಳೋದಕ್ಕೆ ಭಯಾನಕವಾಗಿದೆ. ಇದರ ಪರಿಣಾಮಗಳ ಬಗ್ಗೆ ಇನ್ನೂ ಸ್ಪಷ್ಟವಾದ ಉದಾಹರಣೆಗಳನ್ನ ಕೊಡ್ಲಾಗಿದ್ಯಾ? ಅಂದ್ರೆ ಈ ಪ್ರಯತ್ನದಲ್ಲಿ ಫೇಲ್ ಆದವರಿಗೆ ಹೇಗಿರುತ್ತೆ?
ಹೌದು, ಸಾಕಷ್ಟು ವಿವರಗಳಿವೆ. ಕೆಲವರಿಗೆ ಬೆನ್ನುಮೂಳೆಯಲ್ಲಿ ಏನೋ ಸಿಕ್ಕಾಕೊಂಡು ಚುಚ್ಚುತ್ತಿರುವ ಅನುಭವ ನಿರಂತರವಾಗಿ ಕಾಡುತ್ತಂತೆ.
ಇನ್ನು ಕೆಲವರಿಗೆ ದಿನದ 24 ಗಂಟೆಯು ತಲೆಯಲ್ಲಿ ವಿಚಿತ್ರ ಶಬ್ದಗಳು ಕೇಳಿಸ್ತಿರ್ತವೆ.
ಶಬ್ದಗಳ ಯಾವ ಥರ?
ಡೋಲು, ನಗಾರಿ, ಶಂಖದ ಸದ್ದು, ಕೆಲವೊಮ್ಮೆ ಪ್ರಾಣಿಗಳು ಅಥವಾ ಭೂತಗಳು ಚೀರಾಡಿದ ಹಾಗೆ. ತೀವ್ರ ತಲೆನೋವು ಅನ್ನೋದು ತುಂಬಾನೇ ಸಾಮಾನ್ಯ.
ನಾನು ಕೆಲ ಸಾಧುಗಳು, ಸಂತರು ಎಲ್ಲರನ್ನೂ ಬೈತಾ ಕೆಟ್ಟ ಮಾತುಗಳನ್ನಾಡ್ತಾ ಇರೋದನ್ನ ನೋಡಿದ್ದೀನಿ. ಜನರು ಅದನ್ನ ಅವರ ಜ್ಞಾನದ ಉನ್ನತ ಸ್ಥಿತಿ, ಅವರು ಎಲ್ಲದ್ರಿಂದಲೂ ಮೀರಿದವರು ಅಂತ ಭಾವಿಸ್ತಾರೆ.
ಆದರೆ ಈ ಲೇಖನಗಳ ಪ್ರಕಾರ ಅದು ಜ್ಞಾನದ ಸ್ಥಿತಿಯಲ್ಲ, ಅದು ಮೆದುಳು ತನ್ನ ಮೇಲಿನ ಹಿಡಿತವನ್ನು ಕಳ್ಕೊಂಡಿರುವ ಸ್ಪಷ್ಟ ಲಕ್ಷಣ. ಆ ಶಕ್ತಿಯ ಒತ್ತಡವನ್ನು ತಡೆಯಲಾರದೆ ಮೆದುಳಿನ ಒಂದು ಭಾಗ ಹಾನಿಗೊಳಗಾದಾಗ ಈ ರೀತಿಯಾಗುತ್ತೆ.
ಅಂದ್ರೆ ಅವರ ವರ್ತನೆ ಅವರ ಕಂಟ್ರೋಲ್ನಲ್ಲೇ ಇರೋದಿಲ್ಲ.
ಖಂಡಿತವಾಗಿಯೂ ಇರೋದಿಲ್ಲ.
ಓ ಮೈ ಗಾಡ್! ಇಷ್ಟೆಲ್ಲ ಅಪಾಯಗಳಿದ್ರೆ ಮತ್ತೆ ಯಾಕೆ ಜಗತ್ತಿನಾದ್ಯಂತ ಇಷ್ಟೊಂದು ಗುರುಗಳು, ಆಶ್ರಮಗಳು ಕುಂಡಲಿನಿ ಜಾಗೃತಿ ಶಿಬಿರಗಳನ್ನು ನಡೆಸ್ತಾರೆ? ಲಕ್ಷಾಂತರ ಜನರು ಅದರಲ್ಲಿ ಭಾಗವಹಿಸ್ತಾರೆ. ಅದರ ಬಗ್ಗೆ ಈ ಮೂಲಗಳಲ್ಲಿ ಏನ್ ಹೇಳಲಾಗಿದೆ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಬಗ್ಗೆ ಒಂದು ತೀಕ್ಷ್ಣವಾದ ವಿಶ್ಲೇಷಣೆಯೇ ಇದೆ. ಈ ಸೋರ್ಸ್ಗಳು ಕೇಳೋ ಪ್ರಶ್ನೆ ಸಿಂಪಲ್. ನಿಜವಾಗಿಯೂ ತಮ್ಮ ಕುಂಡಲಿನಿಯನ್ನು ಸಂಪೂರ್ಣವಾಗಿ ಜಾಗೃತಗೊಳಿಸಿಕೊಂಡ ಗುರುಗಳು ಅಪಾರ ಶಕ್ತಿಶಾಲಿಗಳಾಗಿರಬೇಕು, ಸಿದ್ಧಪುರುಷರಾಗಿರಬೇಕು.
ಹೌದು.
ಹಾಗಿದ್ರೆ ಅವರು ತಮ್ಮ ಶಕ್ತಿಯನ್ನು ಜಗತ್ತಿನ ಒಳಿತಿಗೆ ಯಾಕೆ ಬಳಸ್ತಿಲ್ಲ? ಯುದ್ಧಗಳನ್ನು ಯಾಕೆ ನಿಲ್ಲಿಸ್ತಿಲ್ಲ? ಬಡತನವನ್ನು ಯಾಕೆ ಹೋಗಲಾಡಿಸ್ತಿಲ್ಲ?
ಒಳ್ಳೆ ಪಾಯಿಂಟ್. ಅವರಲ್ಲಿ ಆ ರೀತಿಯ ಶಕ್ತಿ ಇದ್ರೆ ಅದನ್ನ ಪ್ರದರ್ಶಿಸಬಹುದಿತ್ತು.
ಅದಲ್ಲದೆ ನಿಜವಾದ ಜ್ಞಾನಿಯಲ್ಲಿ ಕಾಣಬೇಕಾದ ಲಕ್ಷಣಗಳಾದ ನಿರ್ಭಯತೆ, ಮುಖದಲ್ಲಿ ತೇಜಸ್ಸು, ಸಂಪೂರ್ಣ ವೈರಾಗ್ಯ ಇವುಗಳಲ್ಲಿ ಯಾವುದೂ ಇಂದಿನ ಗುರುಗಳಲ್ಲಿ ಕಾಣೋದಿಲ್ಲ ಅಂತ ಈ ಮೂಲಗಳು ವಾದಿಸ್ತವೆ. ಅವರ ಮಾತು, ನಡವಳಿಕೆ, ಐಷಾರಾಮಿ ಜೀವನ ಶೈಲಿ ಎಲ್ಲವೂ ಕೇವಲ ನಟನೆ, ಒಂದು ಕಾರ್ಪೊರೇಟ್ ಬಿಸ್ನೆಸ್ ಅಷ್ಟೇ ಅಂತ ಕಟುವಾಗಿ ಟೀಕಿಸಲಾಗಿದೆ.
ಹಾಗಾದ್ರೆ ನಿಜವಾದ ಸಾಧಕನಿಗೆ ಇರಬೇಕಾದ ಅರ್ಹತೆಗಳು ಏನು? ಯಾಕೆ ಆಧುನಿಕ ಯುಗದ ಜನರಿಗೆ ಇದು ಸಾಧ್ಯವಿಲ್ಲ ಅಂತ ಈ ಸೋರ್ಸ್ಗಳು ಹೇಳ್ತವೆ?
ಯಾಕಂದ್ರೆ ಇದಕ್ಕೆ ಬೇಕಾದ ತಯಾರಿ ಬಹುತೇಕ ಅಸಾಧ್ಯವಾದದ್ದು. ಮೊದಲನೇದಾಗಿ ಸಾಧಕನಿಗೆ ಪ್ರಪಂಚದ ಬಗ್ಗೆ ಸಂಪೂರ್ಣ ವೈರಾಗ್ಯ ಇರಬೇಕು. ಅಂದ್ರೆ ಅವನ ಮನಸ್ಸು ಸಂಪೂರ್ಣ ಖಾಲಿಯಾಗಿರಬೇಕು.
ಖಾಲಿಯಾಗಿರ್ಬೇಕಾ?
ಹೌದು. ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ, ಸಿನಿಮಾ, ರಾಜಕೀಯ, ಕುಟುಂಬದ ಚಿಂತೆ, ನಾಳೆ ಏನ್ ಮಾಡಬೇಕು ಅನ್ನೋ ಯೋಚನೆ, ಇವು ಯಾವುದೂ ಅವನ ಮನಸ್ಸಿನಲ್ಲಿರಬಾರ್ದು. ಅದಕ್ಕಾಗಿಯೇ ಹಿಂದಿನ ಕಾಲದಲ್ಲಿ ಸಾಧಕರು ಎಲ್ಲವನ್ನೂ ತ್ಯಜಿಸಿ ಹಿಮಾಲಯದಂತಹ ಏಕಾಂತ ಸ್ಥಳಗಳಿಗೆ ಹೋಗ್ತಾ ಇದ್ದಿದ್ದು.
ಈಗಿನ ಕಾಲಕ್ಕೆ ಹೋಲಿಸಿದ್ರೆ ನಮ್ಗೆ ಒಂದು 5 ನಿಮಿಷ ವೈಫೈ ಕಟ್ಟಾದ್ರೆ ತಲೆನೇ ಕೆಟ್ಟೋಗುತ್ತೆ. ಫೋನು, ಟಿವಿ ಇಲ್ದೇ ಇರೋದನ್ನು ಊಹಿಸೋಕೂ ಆಗಲ್ಲ. ಇಂಥ ಮನಸ್ಥಿತಿ ಇಟ್ಕೊಂಡು ಈ ಸಾಧನೆ ಮಾಡೋಕಾಗುತ್ತಾ?
ಖಂಡಿತ ಇಲ್ಲ. ಈ ಲೇಖನಗಳಲ್ಲಿ ಒಂದು ಕಡೆ ಸ್ಪಷ್ಟವಾಗಿ ಹೇಳಲಾಗಿದೆ, ಒಂದು ನಿಮಿಷ ಕರೆಂಟ್ ಹೋದರೆ ಗಾಬರಿಯಾಗುವ ವ್ಯಕ್ತಿ ಈ ಸಾಧನೆಯನ್ನು ಈ ಜನ್ಮದಲ್ಲಿ ಮಾತ್ರವಲ್ಲ, ಸೃಷ್ಟಿಯ ಅಂತ್ಯದವರೆಗೂ ಮಾಡಲು ಸಾಧ್ಯವಿಲ್ಲ ಅಂತ.
ಓ.
ಅಷ್ಟು ಕಠಿಣವಾದ ಮಾನಸಿಕ ಸಿದ್ಧತೆ ಇದಕ್ಕೆ ಬೇಕು.
ಓಕೆ, ಇದು ಅಸಾಧ್ಯದ ಮಾತು ಅನಿಸ್ತಿದೆ. ಹಾಗಾದ್ರೆ ಇಷ್ಟೆಲ್ಲ ರಿಸ್ಕ್ ತೆಕ್ಕೊಂಡು ಜನರು ಇದರ ಹಿಂದೆ ಯಾಕೆ ಹೋಗ್ತಾರೆ? ಏನಿದ್ರ ಆಕರ್ಷಣೆ? What is the pay off?
ಉತ್ತರ ಒಂದೇ, ಸಿದ್ಧಿಗಳು, ಅಂದ್ರೆ ಅಲೌಕಿಕ ಅಥವಾ ಅತೀಂದ್ರಿಯ ಶಕ್ತಿಗಳು.
Super powers. ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಿ. ಯಾವ ರೀತಿಯ ಸಿದ್ಧಿಗಳು ಸಿಗ್ಬೋದು?
ಈ ಸಾಧನೆಯಲ್ಲಿ ಯಶಸ್ವಿ ಆದರೆ ಸಾಧಕನಿಗೆ ಹಸಿವು, ನೀರಡಿಕೆ, ನಿದ್ರೆಯ ಮೇಲೆ ಸಂಪೂರ್ಣ ನಿಯಂತ್ರಣ ಸಿಗುತ್ತೆ ಅಂತಾರೆ. ಅವರು ತಿಂಗಳುಗಟ್ಟಲೆ ಆಹಾರವಿಲ್ಲದೆ ಇರಬಹುದು, ನೂರಾರು ವರ್ಷ ಬದುಕುವ ದೀರ್ಘಾಯುಷ್ಯ ಸಿಗ್ಬೋದು. ಇನ್ನೊಬ್ಬರ ಮನಸ್ಸನ್ನು ಓದುವುದು, ಯಾರನ್ನಾದರೂ ವಶೀಕರಿಸುವುದು, ತನ್ನ ದೇಹದ ಗಾತ್ರವನ್ನು ಚಿಕ್ಕದು ಅಥವಾ ದೊಡ್ಡದು ಮಾಡುವುದು, ಗಾಳಿಯಲ್ಲಿ ತೇಲುವುದು ಮತ್ತು ಸೂಕ್ಷ್ಮ ಶರೀರದ ಮೂಲಕ ಎಲ್ಲಿಗೆ ಬೇಕಾದರೂ ಪ್ರಯಾಣ ಮಾಡುವಂತಹ ಅದ್ಭುತ ಶಕ್ತಿಗಳು ಪ್ರಾಪ್ತವಾಗುತ್ತವೆ.
ವಾವ್, ಇದು ಕೇಳೋಕೆ ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾ ತರ ಇದೆ. ಇಂಥ ಶಕ್ತಿ ಸಿಗುತ್ತೆ ಅಂದ್ರೆ ಯಾರು ತಾನೇ ಬೇಡ ಅಂತಾರೆ? ಖಂಡಿತವಾಗೂ ಇದ್ರ ಹಿಂದೆ ಹೋಗ್ತಾರೆ.
ಹೌದು, ಇದೇ ಇದರ ಮೋಹ. ಆದರೆ ಈ ಸಿದ್ಧಿಗಳಿಗೆ ತೆರಬೇಕಾದ ಬೆಲೆ ಬಹಳ ದೊಡ್ಡದು ಮತ್ತು ಈ ಸಿದ್ಧಿಗಳೇ ಸಾಧಕನ ಅಧಃಪತನಕ್ಕೆ ಕಾರಣವಾಗುತ್ತವೆ ಅಂತ ಈ ಮೂಲಗಳು ಎಚ್ಚರಿಸುತ್ತವೆ.
ಹೇಗೆ? ಆ ಶಕ್ತಿಗಳು ಅವನನ್ನು ಹೇಗೆ ನಾಶ ಮಾಡ್ತವೆ?
ಆ ಶಕ್ತಿಗಳು ಬಂದ ತಕ್ಷಣ ಸಾಧಕನಲ್ಲಿ ಅಹಂ ಬ್ರಹ್ಮಾಸ್ಮಿ, ಅಂದ್ರೆ ನಾನೇ ದೇವರು ಅನ್ನೋ ಅಹಂಕಾರ ಹುಟ್ಟಿಕೊಳ್ಳುತ್ತೆ.
ಓ, ಸರಿ.
ಅವನು ತನ್ನನ್ನು ಸರ್ವಶಕ್ತ ಅಂತ ಭಾವಿಸಲು ಶುರು ಮಾಡ್ತಾನೆ. ಆ ಅಪಾರ ಶಕ್ತಿಯನ್ನು ಒಳ್ಳೇದಕ್ಕೆ ಬಳಸುವ ಬದಲು ತನ್ನ ಸ್ವಾರ್ಥಕ್ಕೆ, ಇನ್ನೊಬ್ಬರನ್ನು ನಿಯಂತ್ರಿಸಲು ಬಳಸುವ ಸಾಧ್ಯತೆ ಹೆಚ್ಚಿರುತ್ತೆ. ಆ ಶಕ್ತಿಯನ್ನು ಕಂಟ್ರೋಲ್ ಮಾಡೋದು ಅತ್ಯಂತ ಕಷ್ಟದ ಕೆಲಸ. ಇದು ದೊಡ್ಡ ಅನಾಹುತಗಳಿಗೆ ದಾರಿ ಮಾಡಿಕೊಡ್ಬೋದು.
ಹಾಗಾದ್ರೆ ಇದ್ರಲ್ಲಿ ಯಶಸ್ಸಿನ ಪ್ರಮಾಣ ಎಷ್ಟು? ಯಾರಾದ್ರೂ ಯಶಸ್ವಿ ಆಗಿದ್ದಾರಾ?
ಕೆಲವು ನೂರಾರು ವರ್ಷಗಳ ಅಂಕಿಅಂಶಗಳನ್ನು ಈ ಸೋರ್ಸ್ಗಳು ಉಲ್ಲೇಖಿಸುತ್ತವೆ. ಅದರ ಪ್ರಕಾರ ಕುಂಡಲಿನಿ ಜಾಗೃತಿಯಲ್ಲಿ ಯಶಸ್ಸಿನ ಪ್ರಮಾಣ ಕೇವಲ 18ರಿಂದ 19% ಮಾತ್ರ.
ಏನು? ಅಂದ್ರೆ 100ರಲ್ಲಿ 80ಕ್ಕೂ ಹೆಚ್ಚು ಪ್ರಯತ್ನಗಳು ವಿಫಲವಾಗಿವೆ ಅಂತಾಯಿತು.
ಹೌದು, ಹೆಚ್ಚಿನ ಪ್ರಯತ್ನಗಳು ಸಾವು, ಸಂಪೂರ್ಣ ಹುಚ್ಚು ಅಥವಾ ಗಂಭೀರವಾದ ಶಾರೀರಿಕ ಹಾನಿಯಲ್ಲಿ ಕೊನೆಗೊಂಡಿವೆ.
ಅಯ್ಯೋ.
ಇನ್ನು ಯಶಸ್ವಿಯಾದ ಆ 18-19% ಜನರಲ್ಲಿಯೂ ಕೂಡ ಅವರು ಮಾಡಿದ ಕಠಿಣ ಯೋಗಾಭ್ಯಾಸ ಮತ್ತು ಶರೀರದ ಮೇಲಿನ ದೌರ್ಜನ್ಯದಿಂದಾಗಿ ಕಿಡ್ನಿ, ಶ್ವಾಸಕೋಶ, ಹೃದಯದಂತಹ ಪ್ರಮುಖ ಅಂಗಗಳು ಹಾಳಾಗಿರುವ ಉದಾಹರಣೆಗಳಿವೆ.
ಓ.
ಹಾಗಾಗಿ ಇದು ಯಾವುದೇ ರೀತಿಯಲ್ಲೂ ಸುರಕ್ಷಿತವಾದ ಮಾರ್ಗವಲ್ಲ ಅನ್ನೋದು ಈ ಮೂಲಗಳ ಸ್ಪಷ್ಟ ಅಭಿಪ್ರಾಯ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಒಟ್ಟು ಸಾರಾಂಶವನ್ನು ನೋಡೋದಾದ್ರೆ, ಈ ವಿಮರ್ಶಾತ್ಮಕ ದೃಷ್ಟಿಕೋನದ ಪ್ರಕಾರ ಕುಂಡಲಿನಿ ಅನ್ನೋದು ಮೂಲತಃ ನಮ್ಮನ್ನು ಲೌಕಿಕ ಜೀವನದಲ್ಲಿ ತೊಡಗಿಸಿಕೊಳ್ಳಲು ಪ್ರಕೃತಿ ನೀಡಿರುವ ಒಂದು ಪ್ರಬಲ ಶಕ್ತಿ.
ಹೌದು, ಮತ್ತು ಯಾವುದೇ ರೀತಿಯ ಮಾನಸಿಕ, ಶಾರೀರಿಕ ಸಿದ್ಧತೆ ಇಲ್ಲದೆ ಅದನ್ನು ಬಲವಂತವಾಗಿ ಅದರ ನೈಸರ್ಗಿಕ ಹರಿವಿಗೆ ವಿರುದ್ಧವಾಗಿ ಮೇಲಕ್ಕೆ ಕಳುಹಿಸುವುದು ಅತ್ಯಂತ ಅಪಾಯಕಾರಿ.
ಶಾರ್ಟ್ಕಟ್ನಲ್ಲಿ ಜ್ಞಾನೋದಯ ಪಡೆಯುವ ಮಾರ್ಗವಂತೂ ಇದು ಖಂಡಿತ ಅಲ್ಲ.
ಅಲ್ಲವೇ ಅಲ್ಲ.
ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ, ಜ್ಞಾನೋದಯಕ್ಕೆ ಅಥವಾ ಧ್ಯಾನದ ಉನ್ನತ ಸ್ಥಿತಿಗಳನ್ನು ತಲುಪಲು ಇದೊಂದೇ ದಾರಿ ಅಂತೇನಿಲ್ಲ. ಇದರ ಹೊರತಾಗಿಯೂ ಸುರಕ್ಷಿತವಾದ ಬೇರೆ ಮಾರ್ಗಗಳಿವೆ ಅಂತಾನೂ ಈ ಮೂಲಗಳು ಹೇಳ್ತಾವೆಯಾ?
ಖಂಡಿತ. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗದಂತಹ ಬೇರೆ ದಾರಿಗಳಿವೆ. ಕುಂಡಲಿನಿ ಅನ್ನೋದು ಶಕ್ತಿಯನ್ನು ಅರಸುವ ಮಾರ್ಗ. ಇದು ದೇವರನ್ನು ಅರಸುವ ಆಸ್ತಿಕರಿಗಿಂತ ತನ್ನನ್ನೇ ದೇವರಾಗಿಸಿಕೊಳ್ಳಲು ಬಯಸುವ ನಾಸ್ತಿಕರಿಗೆ ಹೆಚ್ಚು ಸೂಕ್ತವಾದದ್ದು ಅನ್ನೋದು ಈ ಮೂಲಗಳ ಕೇಂದ್ರ ಎಚ್ಚರಿಕೆ.
ಹಾಗಾಗಿ ಇದು ಒಂದು ಆಧ್ಯಾತ್ಮಿಕ ಹವ್ಯಾಸ ಅಥವಾ ವೀಕೆಂಡ್ ವರ್ಕ್ಶಾಪ್ ವಿಷಯವಲ್ಲ.
ಖಂಡಿತ ಅಲ್ಲ. ಇದಕ್ಕೆ ಪ್ರಾಪಂಚಿಕ ವಿಷಯಗಳಿಂದ ಸಂಪೂರ್ಣವಾಗಿ ವಿಮುಖನಾದ, ತನ್ನನ್ನೇ ತಾನು ಸಮರ್ಪಿಸಿಕೊಂಡ ಶಿಷ್ಯ ಮತ್ತು ಆ ಶಿಷ್ಯನ ಪ್ರತಿ ಹೆಜ್ಜೆಯನ್ನು ಗಮನಿಸಿ, ತಿದ್ದಿ, ಬೇಕಾದ್ರೆ ದಂಡಿಸಬಲ್ಲ ಒಬ್ಬ ಸಮರ್ಥ ಜ್ಞಾನಿ ಗುರು ಬೇಕು. ಇಂಥ ಸಂಯೋಗ ಸಿಗೋದು ಅತ್ಯಂತ ವಿರಳ, ಬಹುತೇಕ ಅಸಾಧ್ಯ.
ಕೊನೆಯದಾಗಿ ಚಿಂತನೆಗೆ ಒಂದು ವಿಷಯವನ್ನು ಬಿಟ್ಟು ಹೋಗೋಣ. ನಮ್ಮ ಪುರಾತನ ಗ್ರಂಥಗಳಲ್ಲಿ ಒಂದು ಕಡೆ ಸಿದ್ಧಿಗಳನ್ನು ವರಗಳೆಂದು ಬಣ್ಣಿಸದೆ ಅವು ಸಾಧಕನ ದಾರಿಯಲ್ಲಿ ಬಂದು ಅವನನ್ನು ನುಂಗಿ ಹಾಕಲು ಕಾಯುತ್ತಿರುವ ಪಿಶಾಚಿಗಳು ಎಂದು ವರ್ಣಿಸಲಾಗಿದೆ. ಇದು ನಮ್ಮನ್ನು ಒಂದು ಆಳವಾದ ಪ್ರಶ್ನೆಯತ್ತ ಕೊಂಡೊಯ್ಯುತ್ತೆ. ಆಧ್ಯಾತ್ಮಿಕ ಶಕ್ತಿಯ ಅನ್ವೇಷಣೆಯಲ್ಲಿ ಆತ್ಮಸಾಕ್ಷಾತ್ಕಾರ ಮತ್ತು ಆತ್ಮವಿನಾಶದ ನಡುವಿನ ಗೆರೆ ಎಲ್ಲಿದೆ? ಮುಕ್ತಿಯ ಸಾಧನವಾಗಬೇಕಾದದ್ದು ವಿನಾಶದ ಕಾರಣವಾಗುವುದು ಯಾವಾಗ? ಇದರ ಬಗ್ಗೆ ಯೋಚಿಸ್ತಾ ಇರಿ. ಮತ್ತೆ ಸಿಗೋಣ.